ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಶನಿವಾರ, ಬೆಳಗ್ಗೆ ಟೈಮ್ 6:30 ಆಗೈತೆ ನೋಡ್ರಿ. ಇವಾಗ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಅಂದ್ರೆ ಬಟ್ಟೆ ಸ್ವಲ್ಪ ಜಾಸ್ತಿನೇ ಇದ್ದು ರೀ, ಮತ್ತು ಹಾಸಿಗೆನೂ ತೊಳಿಬೇಕಾಗಿತ್ತು ಒಂದೆರಡು ರೀ. ಅಂದ್ರೆ ಮನೋ ನಾಳೆ ಇದಕ್ಕೆ ಹೋಗೋವನನ್ನು ಕ್ಯಾಂಪಿಗೆ, ಹಾಗಾಗಿ ಹಾಸಿಗೆ ತೊಳೆದು ಕೊಡ್ಬೇಕಲ್ರಿ. ಹಾಗಾಗಿ ಹಾಸಿಗೆ ತೊಳ್ಯಾಕತ್ತಿದ್ದೆ, ಮತ್ತು ಎಕ್ಸ್ಟ್ರಾ ಅರ್ಬಿ ಇದ್ದವಲ್ಲ ಅವನ್ನೆಲ್ಲ ತೊಳೆದ್ರಾಯ್ತಂತ ತೊಳ್ಯಾಕಂತೀನಿ ನೋಡ್ರಿ. ಸೀರೆ ತೊಳಿಬೇಕಾದ್ರೂ ಅಷ್ಟೇ, ಅಂದ್ರೆ ಯಾವುದಾದ್ರೂ ಸೀರೆ ವಾಶ್ ಮಾಡ್ಬೇಕಂದ್ರೆ ಸಾಬೂನು ಪುಡಿ ಅಂದ್ರೆ ನಿರ್ಮಾ ಪೌಡ್ರ್ ಹಾಕೋಕ್ಕಿಂತ ರೀ ಸ್ವಲ್ಪ ಶಾಂಪೂ ಬಳಸ್ಬಿಟ್ಟು ತೊಳೆಯೋದು ಭಾಳ ಬೆಸ್ಟ್ ರೀ. ಮತ್ತು ತೊಯ್ಸಿಟ್ಬಿಟ್ರೆ ಎಲ್ಲ ಕಲರೆಲ್ಲ ಬಿಡ್ತಾವಲ್ಲ. ನಾನು ಯಾವಾಗಲೂ ಸಾರಿ ತೊಳೆಯೋ ಮುಂದಾಗ ಇದೇ ರೀತಿ ಮಾಡೋದು, ಸ್ವಲ್ಪ ಶಾಂಪೂ ಹಾಕಿಬಿಟ್ಟು ಅದನ್ನ ಫಸ್ಟಿಗೆ ವಾಶ್ ಮಾಡ್ಕೊಂಬಿಟ್ಟು ಆಮೇಲೆ ಒಂದೆರಡು ಸಲ ಹಿಂಡ್ಕೊಂಬಿಟ್ರೆ ಆಯಿತು, ಸ್ವಚ್ಛ ಆಗ್ತಾವ್ರಿ. ಅಂದ್ರೆ ತೊಯ್ಸಿಟ್ಬಿಟ್ರೆ ಎಲ್ಲ ಕಲರೆಲ್ಲ ಹೋಗ್ಬಿಟ್ಟು ಜಲ್ದಿನೇ ಹಳೆವಾಗ್ತಾವೆ. ಫಸ್ಟ್ ನಾನು ಹಾಗೆ ಮಾಡ್ತಿದ್ದೆ, ತೊಯ್ಸಿಟ್ಬಿಟ್ಟು ತೊಳಿತಿದ್ದೆ ಭಾಳ ತನಕ, ಹಾಗಾಗಿ ಕಲರೆಲ್ಲ ಹೋಗ್ಬಿಡ್ತಿದ್ದು. ನಾನು ಬೇರೆಯವರಿಂದ ಕಲ್ತಿದ್ದು, ಅಂದ್ರೆ ಈ ರೀತಿ ತೊಳ್ಯಾಕೆ ಹೋಗ್ಬಾರ್ದು, ಈ ರೀತಿ ಮಾಡ್ಬೇಕಂತ ಹೇಳಿದಾಗ ನಾನು ಅದೇ ರೀತಿ ವಾಶ್ ಮಾಡ್ಕೋದ್ರಿ ಸೀರೆ. ಈ ರೀತಿ ಮಾಡಿಬಿಟ್ರೆ ಸ್ವಚ್ಛನೂ ಆಗ್ತಾವೆ ಮತ್ತು ಕಲರ್ನೂ ಹೋಗಂಗಿಲ್ಲ ರೀ. ಅಂದ್ರೆ ಸಾಬೂನು ಪುಡಿ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತೈತಲ್ಲ, ಹಾಗಾಗಿ ಜಲ್ದಿ ಅದು ಕಲರ್ ಸ್ವಲ್ಪ ಡಲ್ ಆಗುತ್ತೆ. ಅದಕ್ಕಾಗಿ ಶಾಂಪೂ ಹಾಕಿ ತೊಳೆಯೋದು ಬೆಸ್ಟ್ ನೋಡಿರಿ. ಇನ್ನು ಸ್ವಲ್ಪ ಸೀರೆನೂ ನೀರಾಗಿ ಎದ್ದಿಟ್ಬಿಟ್ಟು ತೊಳೆದು ಇನ್ನು ಹಾಸಿಗೆ ಅಷ್ಟು ತೊಯ್ಸಿಡಾಕಂತೀನಿ ನೋಡಿರಿ. ಒಂದೆರಡು ಹಾಸಿಗೆ ತೊಳೆದು ಸ್ವಲ್ಪ ಎಕ್ಸ್ಟ್ರಾ ಅರ್ಬಿ ಇದ್ವು. ಜಳಕಕ್ಕಿಂತ ಮುಂಚೆ ತೊಳೆದು ಬಿಟ್ರೆ ಏನೈತಲ್ರಿ, ಮೈ ಹಸಿ ಆಗಂಗಿಲ್ಲ ಮತ್ತು ಫ್ರೆಶ್ನು ಫೀಲ್ ಆಗುತ್ತೆ. ಜಾಸ್ತಿ ಅರ್ಬಿ ಇದ್ದಾಗ ಅದೇ ರೀತಿ ಮಾಡೋದು, ಫಸ್ಟಿಗೆಲ್ಲ ತೊಳೆದು ಹಾಕಿಬಿಟ್ಟನೆ ಜಳಕ ಮಾಡೋದು. ನಾನಿದ್ರೆ ಜಳಕ ಮುಗಿಸಿ ಬರಟಿ ನನ್ನ ಮಗಳಿದ್ರೆ ಅವಲಕ್ಕಿ ರೆಡಿ ಮಾಡಿಳು ನೋಡ್ರಿ. ನಮ್ಮ ಮನೆಯವ್ರಿದ್ರೆ ಎಲ್ಲ ಕಟ್ ಮಾಡಿ ಕೊಟ್ಟಿದ್ರು. ತನು ಇದ್ರ ಒಗ್ಗರಣೆ ಹಾಕಿದ್ಲು, ಅವಲಕ್ಕಿನೂ ರೆಡಿ ಆಗಿತ್ತು. ಮನು ಇದ್ರೆ ಕ್ಲಾಸಿಗೆ ಹೋಗೋವಿದ್ದಂದ್ರೆ ಹಾಗಾಗಿ ಲೇಟ್ ಆಗುತ್ತಂತ ತನ್ನ ಅವಲಕ್ಕಿ ರೆಡಿ ಮಾಡಿದ್ಲು. ಅಂದ್ರೆ ನಾನು ಅರ್ಬಿ ಎಲ್ಲ ತೊಳೆದ್ಬಿಟ್ಟು ಜಳಕ ಮುಗಿಸಿ ಬರಟಿಗೆ ಸ್ವಲ್ಪ ಲೇಟನ ಆಗುತ್ತೆ ರೀ. ಹಾಗಾಗಿ ತನ್ನೇ ಅವಲಕ್ಕಿ ರೆಡಿ ಮಾಡಿಬಿಟ್ಟು ಎಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಟ್ಲು. ನಾವು ಎಲ್ಲ ನಾಷ್ಟ ಎಲ್ಲ ಮಾಡ್ತೀವಿ ನೋಡ್ರಿ. ಬೆಳಗಿನ ಅರ್ಬಿ ತೊಳೆದು ಹಾಕಿದ್ದೆ, ಒಂದೆರಡು ಮೂರು ತಾಸು ಒಳಗಡೆ ಮತ್ತೆ ಸಣ್ಣ ಮಳೆ ಬರಾಕ ಸ್ಟಾರ್ಟ್ ಆಯ್ತು ನೋಡ್ರಿ. ಇವಾಗ ಮಳೆಗಾಲದಾಗಂತೂ ಅರ್ಬಿ ಒಣಗಿಸೋ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ. ಯಾಕಂದ್ರೆ ಹಿಂಗೆ ಹಾಕಿ ಒಣಗಿಗೆ ಮಳೆನೇ ಸ್ಟಾರ್ಟ್ ಆಗ್ಬಿಡುತ್ತೆ, ಮತ್ತೆ ಒಳಗಡೆ ಎಲ್ಲ ತಂದು ಹಾಕೋದಂದ್ರೆ ಒಂದು ದೊಡ್ಡ ಕಷ್ಟದ ಕೆಲಸನ ನೋಡ್ರಿ. ಮತ್ತು ಜಾಸ್ತಿ ಅರ್ಬಿ ಇದ್ದಾಗ ಇನ್ನಷ್ಟು ಟೆನ್ಷನ್ ಅನಿಸುತ್ತೆ, ಅವು ಸರಿಯಾಗಿ ಒಣಗ್ಲಿಕ್ಕಂದ್ರೆ ರೀ. ಅಂದ್ರೆ ಸರಿಯಾಗಿ ಒಣಗಿಬಿಟ್ರೆ ಎಲ್ಲ ನೀಟಾಗಿ ತಂದು ಮಡ್ಚಿಡ್ಬೋದು, ಆದ್ರೆ ಅಲ್ಲಿಷ್ಟು ಇಲ್ಲಿಷ್ಟು ಎಲ್ಲ ಕಡೆ ಹಾಕಿಬಿಟ್ಟು ಒಣಗಿಸ್ಬೇಕಾಗುತ್ತೆ, ಮತ್ತೇನು ಮಾಡೋಕ್ಕಾಗಂಗಿಲ್ಲ ರೀ. ಅದೇ ರೀತಿ ಮಾಡಬೇಕು. ಕೆಲವೊಂದು ಒಣಗಿದ್ದು, ಕೆಲವೊಂದು ಒಣಗಿದ್ದಿಲ್ಲ, ಹಾಗಾಗಿ ಎಲ್ಲ ಕಡೆ ಒಣಗ್ಸಕ್ಕೆ ಹಾಕಿಬಿಟ್ಟು ಇನ್ನಿದ್ರ ಮಧ್ಯಾಹ್ನ ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಗೆಣಸಿನ್ಕಾಯಿ ಕುದಿಸಿದೆ. ನಮ್ಮ ಮನೆಯವ್ರು ಇದ್ರೆ ಗೆಣಸಿನ್ಕಾಯಿ ಹೋಳ್ಗೆ ಮಾಡಂತಂದರು. ನಮ್ಮದು ಫ್ಯಾಮ್ಲಿ ಇದ್ರೆ ಹೋಳ್ಗೆ ಫ್ಯಾಮ್ಲಿ ಆಗ್ಬಿಟ್ಟೈತೆ ನೋಡಿರಿ. ವಾರದಾಗ ಒಂದು ಸಲ ಆದ್ರೂ ಹೋಳ್ಗೆ ಮಾಡಲೇಬೇಕು. ನಮ್ಮ ಮನೆಯವ್ರಿಗಂತೂ ಹೋಳ್ಗೆ ಜಾಸ್ತಿನೇ ಇಷ್ಟ ಆಗ್ತಾವೆ. ಅಂದರೆ ಸ್ವೀಟ್ ಯಾವುದಾದ್ರೂ ಇಷ್ಟ ಆಗುತ್ತೆ ರೀ. ಗೆಣಸಿನ್ಕಾಯಿ ಹೋಳ್ಗೆ ಅಂತೂ ಸ್ಪೆಷಲಾಗಿ ಭಾಳ ಇಷ್ಟ ಆಗ್ತಾವೆ. ಹಂಗಾಗಿ ಅದನ್ನೇ ಮಾಡಂತಂದರು. ಅದನ್ನೇ ಇನ್ನು ರೆಡಿ ಮಾಡ್ಕೋಬೇಕು ನೋಡಿರಿ. ಬೆಲ್ಲನೂ ಸ್ವಲ್ಪ ಅದು ಹೊಲಸು ಅನ್ಸಾಕತ್ತಿತ್ತು, ಅದನ್ನ ಕರಗಿಸ್ಬಿಟ್ಟು ಸೋಸಿಟ್ಟಿದ್ದೀನಿ. ಬೆಲ್ಲದೊಳಗೆ ಸ್ವಲ್ಪ ಕಪ್ಪು ಕಪ್ಪು ಜಾಸ್ತಿ ಇತ್ತು, ಹಾಗಾಗಿ ಕರಗಿಸ್ಬಿಟ್ಟು ಸೋಸಿಟ್ರೆ ಯೂಸ್ ಮಾಡಕ್ಕೆ ಬರುತ್ತಂತೆ. ಗೆಣಸಿನ್ಕಾಯಿ ಕುದಿಸಿಟ್ಟಿದ್ದೆ ಅಲ್ರಿ, ಸಪ್ಪೆ ಎಲ್ಲ ತೆಗ್ಯಾಕಂತೀನಿ. ಗೆಣಸಿನ್ಕಾಯಿ ಹೋಳ್ಗೆ ಮತ್ತು ಇವತ್ತು ಗೆಣಸಿನ್ಕಾಯಿಂದ ಗ್ರೇವಿ ಮಾಡ್ತೀನಿ, ಭಾಳ ಮಸ್ತ್ ಬರುತ್ತೆ. ಚಪಾತಿಗೆ, ರೊಟ್ಟಿಗೆ ಮತ್ತು ಅನ್ನಕ್ಕಂತೂ ಸೂಪರ್ ಕಾಂಬಿನೇಷನ್ ರೀ. ಪುರಿಗೂ ಹಚ್ಕೊಂಡು ತಿನ್ಬೋದು, ಸಖತ್ತಾಗಿರುತ್ತೆ. ಫಸ್ಟಿಗೆ ಇದ್ರೆ ಗೆಣಸಿನ್ಕಾಯಿ ಹೂರಣ ರೆಡಿ ಮಾಡಿಟ್ಬಿಟ್ಟು ಆಮೇಲೆ ಗೆಣಸಿನ್ಕಾಯಿ ಗ್ರೇವಿ ಮಾಡಿದ್ರೆ ಆಯಿತು. ಅಂದರೆ ಒಂದು ದೊಡ್ಡ ಸೈಜ್ ಗೆಣಸಿನ್ಕಾಯಿ ಇದ್ರೆ ಸಾಕಾಗುತ್ತೆ ರೀ. ಅದನ್ನೇ ಕುದಿಸ್ಬಿಟ್ಟು ಸಪ್ಪೆ ತೆಗೆದಿಟ್ಟಿದ್ದೀನಿ. ಫಸ್ಟಿಗೆ ಇದ್ರೆ ಹೂರಣ ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಗೆಣಸಿನ್ಕಾಯಿ ಗ್ರೇವಿ ಮಾಡಬೇಕು. ಚಪಾತಿಗೂ ಆಗುತ್ತೆ, ಅನ್ನಕ್ಕೂ ಆಗುತ್ತೆ ಅಂತ ಹೇಳಿದ್ರೆ ಅವ್ರಿಕಾಯಿ ಪಲ್ಯ ಮಾಡ್ಬೇಕಂತಂದೆ, ಮತ್ತು ಅನ್ನಕ್ಕೊಂದು ಸಪ್ರೇಟಾಗಿ ಮಾಡಬೇಕಲ್ಲ, ಹಾಗಾಗಿ ಗೆಣಸಿನ್ಕಾಯಿ ಗ್ರೇವಿ ಮಾಡಿಬಿಟ್ರೆ ಚಪಾತಿಗೆ ಮತ್ತು ಅನ್ನಕ್ಕೆ ಎರಡಕ್ಕೂ ಆಗುತ್ತಂತ. ಇನ್ನಿದ್ರ ಹೂರಣ ರೆಡಿ ಮಾಡಾಕಂತಿದ್ರೆ ಫಸ್ಟಿಗೆ ಅಂದ್ರೆ ಬೆಲ್ಲ ಕರಗಿಸಿದನ್ನ ಹಾಕಿಬಿಟ್ಟು ಆಮೇಲೆ ಚಲೋತ್ನಾಗೆ ಬೆನ್ಸ್ಕೊಂಡ್ಬಿಟ್ರಾಯ್ತು, ಹೂರ್ಣನೂ ರೆಡಿ ಆಗುತ್ತೆ. ಇನ್ನು ಗೆಣಸಿನ್ಕಾಯಿ ಗ್ರೇವಿ ಮಾಡಾಕಿದ್ರೆ ಸ್ವಲ್ಪ ಉಳ್ಳಾಗಡ್ಡಿನ ಈ ರೀತಿ ಸಣ್ಣಗೆ ಚಾಪ್ ಮಾಡಿ ಇಟ್ಕೋಬೇಕ್ರಿ. ಅಂದ್ರೆ ಸಣ್ಣಗೆ ಕಟ್ ಮಾಡೋದು ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತಂತೇಳಿ ನಾನು ಇದೇ ರೀತಿ ಮಾಡೋದು ಜಲ್ದಿ ಆಗುತ್ತಂತೇಳಿ ದಪ್ಪ ದಪ್ಪ ಕಟ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕಿಬಿಟ್ಟು ಜಸ್ಟ್ ಪಲ್ಸ್ ಮೋಡ್ ಒಳಗಡೆ ಒಂದೆರಡು ಮಿಕ್ಸ್ ಕೊಟ್ಟಾಯಿತು, ಈ ರೀತಿ ಆಗುತ್ತೆ ರೀ. ಈಗಿದ್ರೆ ಅದನ್ನ ಗೆಣಸಿನ್ಕಾಯಿನೂ ಕಟ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕ್ರಿ. ಅಂದರೆ ನೀವು ಡೀಪ್ ಫ್ರೈ ಮಾಡೋದ್ರೂ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಜಸ್ಟ್ ಈ ರೀತಿ ಸ್ವಲ್ಪ ಎಣ್ಣೆ ಮತ್ತು ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿ ಸ್ವಲ್ಪ ಬಿಸಿ ಮಾಡಿ ಎತ್ತಿ ಇಟ್ಕೋಬೋದು. ಅಂದರೆ ಹಾಗೆ ಹಾಕೋಕ್ಕಿಂತ ಈ ರೀತಿ ಮಾಡಿ ಹಾಕಿಬಿಟ್ರೆ ಅದು ಗ್ರೇವಿ ಟೇಸ್ಟ್ ಬರುತ್ತೆ ರೀ. ಅದಕ್ಕಾಗಿ ಈಗ ಸ್ವಲ್ಪ ಗೆಣಸಿನ್ಕಾಯಿ, ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿ ಸ್ವಲ್ಪ ಹುರಿದ್ಬಿಟ್ಟು ಈ ಸೈಡಿಗೆ ಎತ್ತಿ ಇಟ್ಬಿಟ್ಟು ಅದೇ ಬಾಣಲಿಗೆ ಏನೈತಲ್ಲ ಒಂದೆರಡು ಚಮಚದಷ್ಟು ಎಣ್ಣೆ, ಸಾಸ್ವೆ, ಜೀರಿಗೆ ಮತ್ತು ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿದ್ದೀನಿ ರೀ. ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ಟು ಆಮೇಲೆ ಉಳ್ಳಾಗಡ್ಡಿ ಚಾಪ್ ಮಾಡಿ ಇಟ್ಟಿದ್ದೀವಲ್ರಿ ಅದನ್ನ ಹಾಕಬೇಕಾಗುತ್ತೆ. ಸ್ವಲ್ಪ ಕರ್ಬೇವು ಸೊಪ್ಪನ್ನು ಹಾಕಿದ್ದೀನಿ. ಉಳ್ಳಾಗಡ್ಡಿ ಚಾಪ್ ಮಾಡಿ ಇಟ್ಟಿದ್ದನ್ನು ಹಾಕಿಬಿಟ್ಟು ಚಲೋತ್ನಾಗೆ ಹುರ್ಕೋಬೇಕಾಗುತ್ತೆ ರೀ. ಅಂದರೆ ಅದು ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕು. ನೀವು ಬೇಕಾದರೆ ಎಣ್ಣೆ ಜಾಸ್ತಿ ಬಳಸ್ಬೋದು, ನಾನು ಸ್ವಲ್ಪ ಎಣ್ಣೆ ಕಮ್ಮಿನೇ ಬಳಸಿದ್ದೀನಿ ರೀ. ಮತ್ತು ಟೊಮೊಟೊ ಏನು ಕಟ್ ಮಾಡಿ ಇಟ್ಟಿದ್ದೀವಲ್ಲ ಅದನ್ನು ಪೇಸ್ಟ್ ಮಾಡಿ ಎತ್ತಿಟ್ಕೋಬೇಕ್ರಿ. ಈ ಕಡೆ ಉಳ್ಳಾಗಡ್ಡಿನೂ ಹುರಿದಿದ್ವಲ್ಲ ಚಲೋತ್ನಾಗೆ, ಅದಕ್ಕೇನೈತಲ್ಲ ಸ್ವಲ್ಪ ಖಾರದ ಪುಡಿ ಮತ್ತು ಅರ್ಶಿನ ಪುಡಿ ಹಾಕಬೇಕು. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ಹಾಕ್ಬೇಕ್ರಿ. ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಟೊಮೊಟೊ ರುಬ್ಬಿಟ್ಟಿದ್ದೆ ಅಲ್ರಿ, ಅದನ್ನು ಹಾಕಿಬಿಡ್ಬೇಕು. ಹಾಕಿ ಹಸಿ ವಾಸನೆ ಹೋಗೋ ಮಟ್ಟ ಬೆನ್ಸ್ಕೋಬೇಕಾಗುತ್ತೆ. ಟೊಮೊಟೊ ಪೇಸ್ಟ್ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇದನ್ನ ಟೊಮೊಟೊ ಹಸಿ ವಾಸನೆ ಹೋಗೋ ಮಟ್ಟ ಬೆನ್ಸ್ಕೋಬೇಕ್ರಿ. ಆಮೇಲೆ ನೀರು ಹಾಕಕ್ಕೆ ಬರುತ್ತೆ.
ಈಗಿದ್ರೆ ಇದನ್ನ ಬೆನ್ಸಾಕಿಟ್ಬಿಟ್ಟು ಈ ಕಡೆ ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿನ ನೆನ್ಸಾಕಿಟ್ಟಿದ್ದೆ ರೀ ನಾನು. ಒಂದು 5-6 ಗೋಡಂಬಿ ಮತ್ತು ಒಂದು 5-6 ಬಾದಾಮಿನ ಬಿಸಿನೀರೊಳಗೆ ಒಂದು ಅರ್ಧ ತಾಸು ಆಯಿತು. ಅದನ್ನ ಬಾದಾಮಿ ಮತ್ತು ಗೋಡಂಬಿ ಮಿಕ್ಸಿಗೆ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಈ ರೀತಿ ಪೇಸ್ಟ್ ಮಾಡಿ ಎತ್ತಿಟ್ಕೋಬೇಕ್ರಿ. ಇದೇ ಗ್ರೇವಿಗೆ ಮಿಕ್ಸ್ ಮಾಡೋಕೆ ಬರುತ್ತೆ. ಈ ರೀತಿ ಪೇಸ್ಟ್ ಮಾಡಿ ನಾವು ಗೋಡಂಬಿ ಬಾದಾಮಿ ಹಾಕ್ತೀವಲ್ಲ, ಗ್ರೇವಿ ಸಖತ್ತಾಗಿ ಬರುತ್ತೆ, ಟೇಸ್ಟು ಡಿಫ್ರೆಂಟಾಗಿರುತ್ತೆ ರೀ, ಮಸ್ತ್ ಇರುತ್ತೆ. ಹಾಗಾಗಿ ಅಂದ್ರೆ ನೀವು ಈ ರೀತಿ ಬಾದಾಮಿ ರುಬ್ಬಿಟ್ಟಾದ್ರೂ ಹಾಕ್ಬೋದು, ಇಲ್ಲಾಂದ್ರೆ ಹಾಲಿನ ಕೆನೆ ಇದ್ರೆ ಅದನ್ನ ಚಲೋತ್ನಾಗೆ ಬೀಟ್ ಮಾಡಿ ಹಾಕ್ಬಿಟ್ರೆ ಅದನ್ನು ಬೆಸ್ಟ್ ಆಗುತ್ತೆ ರೀ. ಅಂದ್ರೆ ನಮ್ಮ ಕಡೆ ಹಾಲಿನ ಕೆನೆ ಇರಂಗಿಲ್ಲಲ್ಲ, ಹಾಗಾಗಿ ನಾನು ಇದನ್ನ ಬಾದಾಮಿ ಗೋಡಂಬಿ ನೆನೆಸ್ಬಿಟ್ಟು ರುಬ್ಬಿ ಇದಕ್ಕೆ ಹಾಕೋದು ಮಸ್ತ್ ಆಗುತ್ತೆ. ಈ ಕಡೆ ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಎಲ್ಲ ಬೆನ್ಸಾಕಿಟ್ಟಿದ್ದೀವಲ್ರಿ, ಅದನ್ನು ಹಸಿ ವಾಸನೆ ಹೋಗಿತ್ತು. ಅದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿಬಿಟ್ಟು, ಅಂದರೆ ಗ್ರೇವಿ ಎಷ್ಟು ತಿಕ್ ಬೇಕಲ್ಲ ನೋಡ್ಕೊಂಬಿಟ್ಟು ಅಷ್ಟು ನೀರು ಹಾಕಿಬಿಟ್ಟು ಮುಚ್ಚಿಟ್ಬಿಟ್ಟು ಕುದಿ ಬಂದಮೇಲೆ ಸ್ವಲ್ಪ ಕಸೂರಿ ಮೆಂತಿ ಮತ್ತು ಧನಿಯಾ ಪುಡಿ, ಗರಂ ಮಸಾಲ ಹಾಕಬೇಕಾಗುತ್ತೆ ರೀ. ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇದು ಏನು ನಾವು ಗೆಣಸಿನ್ಕಾಯಿನ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿ ಸ್ವಲ್ಪ ಹುರಿದ್ಬಿಟ್ಟು ಇಟ್ಟಿದ್ದೀವಲ್ರಿ, ಅದನ್ನ ಇದಕ್ಕೆ ಹಾಕಿಬಿಡ್ಬೇಕಾಗುತ್ತೆ. ಅಂದ್ರೆ ನೀವು ಗೆಣಸಿನ್ಕಾಯಿ ಬದಲಿ ಇದಕ್ಕೆ ನೀವು ಬಟಾಟಿನೂ ಯೂಸ್ ಮಾಡ್ಕೋಬೋದು, ಮತ್ತು ಪನ್ನೀರ್ ಯೂಸ್ ಮಾಡ್ಕೋಬೋದು, ಮತ್ತು ಬೇರೆ ತರಕಾರಿನ ಸ್ವಲ್ಪ ಸ್ಟೀಮ್ ಒಳಗೆ ಬೆನ್ಸ್ಬಿಟ್ಟು ಅದನ್ನು ಫ್ರೈ ಮಾಡಿಬಿಟ್ಟು ಇದೇ ರೀತಿಯೂ ಮಾಡ್ಬೋದು ರೀ. ಅದು ಗ್ರೇವಿ ಚಲೋ ಬರುತ್ತೆ. ಅಂದರೆ ಡಿಫ್ರೆಂಟ್ ನೀವು ಟ್ರೈ ಮಾಡಿರಿ ಅಂತ ಹೇಳಾಕತ್ತಿದ್ದಷ್ಟೆ. ಈ ರೀತಿಯೂ ಬೆಸ್ಟ್ ಆಗುತ್ತೆ. ನಿಮಗೆ ಬೇರೆ ರೀತಿ ಮಾಡ್ಬೇಕನ್ಸಿದ್ರೆ ಅದನ್ನೂ ಟ್ರೈ ಮಾಡಿದ್ರೆ ಅದನ್ನೂ ಬೆಸ್ಟ್ ಆಗುತ್ತೆ. ಈಗಿದ್ರೆ ನಾವು ಗೋಡಂಬಿ ಮತ್ತು ಬಾದಾಮಿ ರುಬ್ಬಿಟ್ಟಿದ್ದೆ ಅಲ್ರಿ, ಅದನ್ನ ಪೇಸ್ಟ್ ಇದಕ್ಕೆ ಹಾಕಿಬಿಟ್ಟು ಚಲೋತ್ನಾಗ ಒಂದು 2-3 ಕುದಿ ಕುದಿಸ್ಕೊಂಡ್ರಾಯ್ತು. ಮಸ್ತಾಗಿರುವ ಗೆಣಸಿನ್ಕಾಯಿ ಗ್ರೇವಿ ರೆಡಿ ಆಗುತ್ತೆ ನೋಡಿರಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಖಂಡಿತ ಒಂದ್ಸಲ ಟ್ರೈ ಮಾಡಿರಿ. ಗೆಣಸಿನ್ಕಾಯಿ ಗ್ರೇವಿ ಅಂತ ಗೊತ್ತಾಗಂಗಿಲ್ಲ, ಅಷ್ಟು ಮಸ್ತ್ ಇರುತ್ತೆ ನೋಡಿರಿ. ನೀವು ತಂದೂರಿ ರೊಟ್ಟಿ ಆಗಲಿ ಮತ್ತು ನಾನ್ ಆಗಲಿ, ಪುರಿ ಆಗಲಿ, ಚಪಾತಿ ಆಗಲಿ ಮತ್ತು ಜೀರಾ ರೈಸಿಗಂತೂ ಸೂಪರ್ ಕಾಂಬಿನೇಷನ್ ರೀ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಅಂದ್ರೆ ಬರೀ ನೋಡಿಬಿಟ್ರೆ ಅದು ಟೇಸ್ಟ್ ಗೊತ್ತಾಗಲ್ಲ, ನಾವು ಮಾಡೋಕೆ ಟ್ರೈ ಮಾಡ್ತೀವಲ್ಲ ಇನ್ನಷ್ಟು ಬೆಸ್ಟ್ ಆಗುತ್ತೆ ರೀ. ಅಂದ್ರೆ ಫಸ್ಟಿಗೆ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ಸುತ್ತೆ, ಹಂಗೆ ನಾವು ಡಿಫ್ರೆಂಟ್ ರೆಸಿಪಿನ ಟ್ರೈ ಮಾಡ್ತಾ ಇದ್ದಾಗ ಜಾಸ್ತಿ ರುಚಿ ಅನ್ಸುತ್ತೆ ರೀ. ನಾನು ಅದೇ ರೀತಿ ನನ್ನ ಮನ್ಸಿನಾಗ ಏನು ಬರುತ್ತಲ್ಲ ಅದನ್ನೇ ಟ್ರೈ ಮಾಡೋದು ಯಾವಾಗಲೂ ಮಸ್ತಾಗಿಯೇ ಬರುತ್ತೆ ರೀ. ಕೆಲವೊಂದು ಸಲ ಸ್ವಲ್ಪ ಮಿಸ್ಟೇಕ್ಸ್ ಆಗ್ತಿರ್ತಾವೆ, ಆದರೆ ನಾವು ಆದಷ್ಟು ಒಳ್ಳೆ ರೀತಿ ಒಳಗೆ ಅಂದ್ರೆ ಬೆಸ್ಟಾಗಿ ಮಾಡೋಕೆ ಪ್ರಯತ್ನ ಪಡೋದಷ್ಟೆ. ಗ್ರೇವಿ ಅಂತೂ ಸಖತ್ತಾಗಿ ಬಂದಿತ್ತು ನೋಡಿರಿ. ಮಧ್ಯಾಹ್ನ ಊಟಕ್ಕೇ ಎಲ್ಲ ಖಾಲಿ ಆಗ್ಬಿಟ್ಟು ಅಷ್ಟು ಮಸ್ತಾಗಿತ್ತು. ಈಗಿದ್ರ ಈ ಕಡೆ ಅನ್ನಕ್ಕೂ ಇಟ್ಟಿದ್ದೆ ರೀ, ಅದು ಗ್ರೇವಿನೂ ರೆಡಿಯಾಗಿತ್ತು. ಚಪಾತಿಗೆ ಮತ್ತು ಅನ್ನಕ್ಕೆ ಎರಡಕ್ಕೂ ಬರುತ್ತೆ ಅಂಥೇಳಿ. ಇನ್ನು ಹೂರಣ ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ, ಗೆಣಸಿನ್ಕಾಯಿ ಹೋಳ್ಗೆ ಮಾಡಕ್ಕಂಥೇಳಿ ಅದನ್ನೂ ಹೋಳ್ಗೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನಮ್ಮ ಮನೆಯೊಳಗೆ ವಾರದಾಗ ಒಂದು ಸಲ ಯಾಕೆ ನೀವು ವಾರ ಪೂರ್ತಿ ಹೋಳ್ಗೆ ಮಾಡಿ ಕೊಟ್ರು ಬೇಡ ಅಂತ ಅನ್ನಂಗಿಲ್ಲ ರೀ. ಒನ್ ಟೈಮ್ ತಿಂತಾರೆ, ಮಧ್ಯಾಹ್ನ ಒಂದು ಟೈಮ್ ಹೋಳ್ಗೆ ಮಾಡಿಕೊಟ್ರೆ ಜಾಸ್ತಿ ಖುಷಿ ಪಡ್ತಾರೆ. ಅಂದ್ರೆ ಗೆಣಸಿನ್ಕಾಯಿ ಹೋಳ್ಗೆ ಮತ್ತು ಹೂರ್ಣ ಹೋಳ್ಗೆ ಯಾವುದಾದ್ರೂ ಒಂದು ನಡಿತೈತಿ, ಆದರೆ ದಿನ ಅಂತೂ ಮಾಡೋಕ್ಕಾಗಂಗಿಲ್ಲ ರೀ. ಸ್ವೀಟು ಜಾಸ್ತಿ ನನಗೆ ಇಷ್ಟ ಆಗಂಗಿಲ್ಲ, ಆದರೆ ನಮ್ಮ ಮನೆಯವ್ರಿಗೆ ಜಾಸ್ತಿ ಇಷ್ಟ ಆಗ್ತೈತಿ. ಹಂಗಾಗಿ ಅವ್ರು ಹೇಳಿದ್ರಂತೇಳಿ ನಾನು ಹೋಳ್ಗೆ ಮಾಡಿದೆ ನೋಡಿರಿ. ಇನ್ನು ಮಸ್ತಾಗಿ ಪ್ಲೇಟ್ನು ರೆಡಿ ಮಾಡಕ್ಕಂತೀನಿ. ಹೋಳ್ಗೆ, ಚಪಾತಿ, ಅನ್ನ ಮತ್ತು ಗ್ರೇವಿ ಇಷ್ಟ ಸಿಂಪಲ್ಲಾಗಿ ಅಡುಗೆ ಮಾಡಿದ್ದು ನೋಡಿರಿ.
ಇನ್ನು ಪ್ಲೇಟ್ನು ರೆಡಿ ಆಗೈತಿ, ಮಸ್ತಾಗಿ ಊಟ ಮಾಡೋಣ ಬರ್ರಿ. ಎಷ್ಟು ಮಸ್ತ್ ಕಾಣಕ್ಕಂತೈತಲ್ರಿ ಗ್ರೇವಿ. ಊಟ ಎಲ್ಲ ಮುಗಿಸ್ಬಿಟ್ಟು ನಾವು ಇದ್ರ ಲಿಂಗದ ಗುಡಿಗೆ ಹೊಂಟೀವಿ ನೋಡ್ರಿ. ಟೈಮ 5:30 ಆಗಕ್ಕೆ ಬಂದಿತ್ತು. ಜಲ್ದಿನೇ ಬರ್ರಿ ಅಂಥೇಳಿ ಮಧ್ಯಾಹ್ನ ಫೋನ್ ಹಚ್ಚಿದ್ರು. ನಾವು ಹೋಗೋದು ಸ್ವಲ್ಪ ಲೇಟನ ಆಯ್ತು ನೋಡ್ರಿ. ಅಂದ್ರೆ ಮನೆಯಾಗ ಸ್ವಲ್ಪ ಕೆಲಸ ಎಲ್ಲ ಇದ್ದಲ್ಲ, ಊಟ ಮಾಡೋದು ಸ್ವಲ್ಪ ಲೇಟನ ಆಗಿತ್ತು ಅಡ್ಗೆ ಮಾಡೋದು. ಹಂಗಾಗಿ ಊಟ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಮತ್ತು ರೆಡಿ ಆಗ್ಬಿಟ್ಟು ಈ ಕಡೆ ಬಂದು ನೋಡ್ರಿ. ಇವತ್ತು ಗುಡಿ ಹಾಕೋರು ಪ್ರಸಾದ ಮಾಡ್ಸೋರು ಅದಾರು. ಅಂದ್ರೆ ಸತ್ಯನಾರಾಯಣ ಪೂಜೆ ಹಚ್ಚಾರು ಮತ್ತು ಗಣಪತಿ ಕೂಡ್ಸ್ಯಾರ, ಅಂದ್ರೆ ಗುಡಿ ಒಳಗನೆ ಕೂಡ್ಸ್ಯಾರು. ಹಂಗಾಗಿ ಅಲ್ಲಿ ಪ್ರಸಾದ ಮಾಡ್ಸೋರು ಇದ್ದೀವಿ ರೀ, ಬರ್ರಿ ಅಂತ ಅಂದಿದ್ರು. ಆ್ಯಕ್ಚುಲಿ ಜಲ್ದಿ ಬರ್ಬೇಕಿತ್ತು ರೀ, ಆದರೆ ನಾನು ಬರೋದು ಲೇಟ್ ಆಯಿತು. ಪಾಪ ಒಬ್ಬರೇ ಎಲ್ಲ ಮಾಡಿದರು, ಶೀರಾ ಮಾಡಿಟ್ಟಿದ್ರು ಮತ್ತು ಚಿತ್ರಾನ್ನ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನಾನಿದ್ರೆ ಜಸ್ಟ್ ಬಂದುಬಿಟ್ಟು <laughs> ಮಿಕ್ಸ್ ಮಾಡಿದೆ ಅಷ್ಟೇ ರೀ. ಎಲ್ಲ ರೆಡಿ ಮಾಡಿಬಿಟ್ಟು ಹೊರಗಡೆ ಮಾತು ಹೇಳ್ಕೊಂತ ಕುಂತೀವಿ ನೋಡಿರಿ. ಯಾರೋ ಒಬ್ರು ಹೊಸದಾಗಿ ಸಿಕ್ಕಾಗ ಜಾಸ್ತಿ ಖುಷಿ ಆಗುತ್ತಲ್ರಿ. ಅವ್ರ ಮನೆಗೆ ಒಬ್ರು ಅಕ್ಕೋರು ಬಂದಿದ್ರು, ಅವ್ರ ಸಂಗಟ ಮಾತು ಹೇಳ್ಕೊಂತ ಕುಂತಿದ್ದೆ ರೀ. ನಮ್ಗೆ ಕೇಳೋ ಪ್ರಶ್ನೆ ಅಂದರೆ ಯಾರೇ ಭೇಟಿ ಆಗಲಿ ಮನೆ ಕಟ್ಟಿರೇನು ಅಂತ ಹೇಳಿ ಇದನ್ನೇ ಒಂದು ಪ್ರಶ್ನೆ ಕೇಳ್ತಾರೆ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ರೀ. ಅಂದರೆ ಆಲ್ಮೋಸ್ಟ್ ನಮ್ಮ ಸಂಗಟ ಇರೋರು ಮತ್ತು ನಮ್ಮ ಫ್ರೆಂಡ್ಸ್ ಸರ್ಕಲ್ ಆಗಲಿ ಮತ್ತು ನಮ್ಮ ರಿಲೇಟಿವ್ಸ್ ಆಗಲಿ ಎಲ್ಲರೂ ಆಲ್ಮೋಸ್ಟ್ ಮನೆ ಕಟ್ಟ್ಯಾರ. ನಮ್ಗೆ ಒಬ್ರಿಗೆ ಮನೆ ಕಟ್ಟೋದು ಆಗಿಲ್ಲ ಅಂತ ಒಂದು ಫೀಲ್ ಆಗ್ತಿರ್ತೈತಿ. ಅವರು ಕೇಳಿದ್ರು, ಮನೆ ಎಲ್ಲಿ ಕಟ್ಸಿರೇನ್ರಿ ಅಂತ ಹೇಳಿ ಕೇಳಾಕತ್ತಿದ್ರು. ನನಗೆ ಅದನ್ನೇ ಸ್ವಲ್ಪ ಬೇಜಾರು ಅನಿಸ್ತು. ಬೇಜಾರಂತ ಅಲ್ರಿ, ಆದರೆ ನಾವು ಕಟ್ಟಬೇಕಲ್ಲ ಅಂತ ಒಂದು ವಿಚಾರ ಬರುತ್ತೆ ಅಷ್ಟೇ ರೀ. ಆಲ್ಮೋಸ್ಟ್ ಅದನ್ನೇ ಕೇಳ್ತಾರೆ ಎಲ್ಲರೂ ಭೇಟಿ ಆದಾಗ, ಮನೆ ಕಟ್ಟಿರೇನ್ರಿ, ಮನೆ ಕಟ್ಟಿರೇನು ಅಂತೇಳಿ ಕೇಳಿದಾಗ ಯಾವಾಗಪ್ಪ ಮನೆ ಕಟ್ಸೋದಂತ ಅನಿಸ್ತಾ ಇರ್ತೈತಿ. ದೇವ್ರ ಇವತ್ತೆಲ್ಲ ನಾಳೆ ಕೊಡ್ತಾನಂತ ಒಂದು ಭರವಸೆನ ಇಟ್ಕೊಂಡ್ಬಿಟ್ಟು ಸುಮ್ಮನೆ ಆಗೋದು ಅಷ್ಟೇ ಅಲ್ರಿ. ಇಲ್ಲಿ ಸತ್ಯನಾರಾಯಣ ಪೂಜೆ ಮತ್ತು ಗಣಪತಿ ಕೂಡ್ಸಿದ್ರಲ್ಲ, ಅಂದರೆ ಇದು ಬಂತಾ ಸ್ವಾಮಿಗಳ ಗುಡಿ ರೀ, ಅಲ್ಲೇ ಕೂಡಿಸ್ತಾರೆ ಅವರು. ಹಂಗಾಗಿ ಅಲ್ಲಿ ಕೂಡ್ಸಿದ್ರು. ನಮಸ್ಕಾರ ಮಾಡಿಬಿಟ್ಟು ಇಲ್ಲಿ ಪ್ರಸಾದನ ಹಂಚಾಕತ್ತಿದ್ರು. ಅಂದ್ರೆ ಭಾಳ ತಕ ಐತ್ರಿ ಹಂಚಾಕತ್ತು. ಇವಾಗ ನಾವು ಬಂದ್ವಿ. ಬಂದ್ಬಿಟ್ಟು ಎಲ್ಲ ಕಡೆ ನಮಸ್ಕಾರ ಮಾಡಿಬಿಟ್ಟು ಪ್ರಸಾದ ಮಾಡಾಕಂತೀವಿ ನೋಡ್ರಿ. ಹೊರಗಡೆ ಬಂದಾಗ ಮೈಂಡ್ ಫ್ರೆಶ್ ಅನ್ಸುತ್ತಲ್ರಿ. ಮನ್ಯಾಗಿದ್ದಾಗ ಅಷ್ಟೊಂದು ಫ್ರೆಶ್ ಅನ್ಸಂಗಿಲ್ಲ. ಗುಡಿಗಾಗಲಿ ಮತ್ತು ಹೊರಗಡೆ ನೇಚರ್ ಒಳಗೆ ಬಂದಾಗ ಏನೈತಲ್ಲ ಜಾಸ್ತಿ ಖುಷಿ ಅನ್ಸುತ್ತಲ್ರಿ. ಅದಕ್ಕೆ ಸ್ವಲ್ಪ ಹೊರಗಡೆ ಸುತ್ತಾಡ್ಬೇಕಂತ ಅನಿಸ್ತೈತಿ. ಆದರೆ ಜವಾಬ್ದಾರಿನ ನೋಡಿಬಿಟ್ರೆ ಎಲ್ಲಿ ಹೊರಗೆ ಹೋಗಾಕ ಮನ್ಸ ಬರಂಗಿಲ್ಲ ರೀ. ಯಾಕಂದ್ರೆ ಹೊರಗಡೆ ಹೋದಾಗ ಏನೈತಲ್ಲ ರೊಕ್ಕ ಇದ್ರೇ ಹೊರಗಡೆ ತಿರುಗಾಡಬೇಕು. ಹೊರಗಡೆ ಹೋದ್ಮೇಲೆ ಎಷ್ಟು ರೊಕ್ಕ ಖರ್ಚಾಗ್ತಾವ ಅಂಥೇಳಿ ವಿಚಾರನೂ ಮಾಡಕ್ಕೆ ಹೋಗ್ಬಾರ್ದು. ಹಾಗಾಗಿ ಜಾಸ್ತಿ ಮನ್ಯಾಗನ ಕೂಡೋದಾಗೋದ್ರಿ.
ಜನ್ಮಜ ದುಃಖ ವಿನಾಶನಲಿಂಗಂ ತತ್ಪ್ರಣಮಾನ ಕರುಣಾಕರಲಿಂಗಂ ರಾವಣ ದರ್ಪ ವಿನಾಶ.
ಒಂದು ಪುಟ್ಟ ಮಗು ಬಂದಿತ್ರಿ, ಎಷ್ಟು ಚಂದ ಹಾಡಕ್ಕಂತಿತ್ತು, ಅದನ್ನೇ ಕೇಳ್ಕೊಂತ ಕುಂತಿದ್ವಿ ರೀ. ಖುಷಿ ಆಗುತ್ತಲ್ರಿ ಸಣ್ಣ ಸಣ್ಣ ಮಕ್ಳು ಹಾಡ ಕೇಳೋದಾಗಲಿ ಮತ್ತು ಸಣ್ಣ ಸಣ್ಣ ಮಕ್ಳ ಮಾತು ಕೇಳೋದಾಗಲಿ ಜಾಸ್ತಿ ಖುಷಿ ಆಗೋದು. ನನಗೂ ಅದೇ ರೀತಿ ಖುಷಿ ಆಯ್ತಾ. ಸ್ವಲ್ಪ ವಿಡಿಯೋ ಮಾಡಿದ್ದೆ ಅಷ್ಟೇ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ.
Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.